ಇನಿ ಈ ಪಿಕ್ಚರ್ದ ನಿರ್ದೇಶನ ಮಲ್ದಿನಂಚಿನ ಅರ್ಜುನ್ ಕಾಮತ್, ಕಲಾವಿದರಾಯಿನ ಸುಮನ್ ತಲ್ವಾರ್, ಅಂಚನೆ ಮುಕುಲ್ಲ ನಮ್ಮೊಟ್ಟಿಗೂ ಉಲ್ಲೇರು, ಅಕ್ಷಯ್ ಕಾರ್ಕಳ ನಮ್ಮೊಟ್ಟಿಗೆ ಉಲ್ಲೇರು. ಈ ಉದ್ಘಾಟನಾ ಕಾರ್ಯಕ್ರಮನು ಉದ್ಘಾಟನೆ ಮೀರಾಬೈಂದರ್ ಬಂಟರ ಸಂಘ ಮೀರಾಬೈಂದರ್ ಪ್ರಾದೇಶಿಕ ಸಮಿತಿಯ ಕಾರ್ಯಾಧ್ಯಕ್ಷರಾಯಿನ ಗುತ್ತಿನಾರು ರವೀಂದ್ರ ಶೆಟ್ಟಿ ಕೊಟ್ರಪಾಡಿ ಮೇರ್ನ ಮುಂದಾಳುತ್ತೋಡು ಇನಿ ಉದ್ಘಾಟನೆ ಅವರೆಂಡು. ಮೇರ್ನೊಟ್ಟಿಗೂ ಜೊತೆ ಸೇರ್ರೆ ಉಲ್ಲೇರು ಸ್ವದೇಶ್ ಸಚ್ಚಿದಾನಂದ ಶೆಟ್ಟಿ ಮುನ್ನಲಾಯ ಗುತ್ತು, ಉದಯ ಶೆಟ್ಟಿ ಮಲ್ಲಾರುಬೀಡು, ಪ್ರಭಾಕರ್ ಬಂಗೇರ, ಉದಯ ಶೆಟ್ಟಿ ಪೆಲತ್ತೂರು, ಅಂಚನೆ ಮುಖ್ಯ ಅತಿಥಿಯಾದ ಮಾಜಿ ಕಾರ್ಪೊರೇಟರ್ ಅರವಿಂದ ಶೆಟ್ಟರು ಮೇರು ಉದ್ಯಮಿಲ ನಮ್ಮೊಟ್ಟುಗುಲ್ಲೇರು ಆರ್ಲ ಬತ್ತದ ಉದ್ಘಾಟನಾ ಕಾರ್ಯಕ್ರಮಟು ಭಾಗವಹಿಸೋಡು ಬಂದು ಅರಡ ವಿನಂತಿ ಮಲ್ತೊಂದುಲ್ಲೆ. ಸುನೀಲ್ ಶೆಟ್ಟಿ ಉಲ್ಲೇರು ನಮ್ಮೆಟ್ಟುಗು, ಯೋಗೇಂದ್ರ ಗಾಣಿಗೇರು ಉಲ್ಲೇರು, ಕಿಶೋರ್ ಕುಮಾರ್ ಕುತ್ಯಾರ್ ಉಲ್ಲೇರು, ಸಂಪತ್ ಶೆಟ್ಟಿ ಉಲ್ಲೇರು, ರಾಜೇಶ್ ಶೆಟ್ಟಿ ತಿರುಪತಿ ಕೇಟರ್ಸ್ ಮೇರ್ಲ ಉಲ್ಲೇರು, ರವೀಂದ್ರ ಶೆಟ್ಟಿ ದೇರಳಕಟ್ಟೆಲ ಉಲ್ಲೇರು. ದಯದೆದು ಉದ್ಘಾಟನಾ ಕಾರ್ಯಕ್ರಮಡು ಭಾಗವಹಿಸೋಡು ಬಂದು ಏನಂದುಲ್ಲೆ. ಡಾಕ್ಟರ್ ರವಿರಾಜ್ ಸುವರ್ಣಿ ದುಂಬಲಿ, ವಸಂತಿ ಶೆಟ್ಟಿ ಮೇರ್ಲ ಉದ್ಘಾಟನಾ ಕಾರ್ಯಕ್ರಮಡು ಭಾಗವಹಿಸೋಡು ಬಂದು ವಿನಂತಿ. ವಸಂತಕ್ಕ. ಪ್ರಕಾಶ್ ಶೆಟ್ಟಿ ನೀರವೈಲೂರು ಮೇರ್ಲ ಉದ್ಘಾಟನಾ ಕಾರ್ಯಕ್ರಮಡು ಭಾಗವಹಿಸೋಡು. ಜಯಶ್ರೀ ಶೆಟ್ಟಿ. ಇತ್ತೆ ಉದ್ಘಾಟನಾ ಕಾರ್ಯಕ್ರಮ ಪ್ರಾರ್ಥನೆ ಜಯಶ್ರೀ ಬಿ ಶೆಟ್ಟಿ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವಾ ಸರ್ವಕಾರ್ಯೇಷು ಸರ್ವದಾ. ಓಂ ಗಂಗಣಪತಯೇ ನಮಃ. ಓಂ ಗಣಪತಯೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.
ಈ ಪಿಕ್ಚರ್ಗೆ ಬೊಂಬೈ ಬರೋಡು ಐತ ಮೂಲ ಕಾರಣ ಜಯ ಪೂಜಾರಿ. ಆರ್ನ ಪ್ರಯತ್ನದ ಹತ್ರ ಆ ಊರುಂಡು ಈ ಪಿಕ್ಚರ್ನ ಬೊಂಬೈಗೆ ನಮ್ಮ ಜನಕಲಿಗೆ ತೋಜಪಾರಿಗೆ ಹತ್ರ ಆರು ಈ ಪಿಕ್ಚರ್ನ ಮೀರಾ ರೋಡ್ದ ಈ ಭೂಮಿಗೆ ತಂದಿರು. ದಯದೀದು ಯಾನ್ ಅರಡ ರಿಕ್ವೆಸ್ಟ್ ಮಲ್ಪುನು, ಇನಿತ ಮುಖ್ಯ ಅತಿಥಿಗೆ ಶಾಲು ಪುಷ್ಪ ಗುಚ್ಛ ಕೊರ್ದು ಅರೇನು ಗೌರವ ಮಲ್ಪೊಡು ಬಂದು ಯಾನ್ ಜಯ ಪೂಜಾರಿಡ ವಿನಂತಿ ಮಲ್ತೊಂದು. ಅಂಚನೆ ಈ ಪಿಕ್ಚರ್ದ ಉದ್ಘಾಟನೆ ಮಲ್ದಿನಂಚಿನ ಮೀರಾ ಬೈಂದರ್ ಬಂಟರ ಸಂಘ ಮೀರಾ ಬೈಂದರ್ ಪ್ರಾದೇಶಿಕ ಸಮಿತಿದ ಗುತ್ತಿನಾರು ರವೀಂದ್ರ ಶೆಟ್ಟಿ ಕೊಟ್ರಪಾಡಿ, ಅರವಿಂದ ಶೆಟ್ರಿಗೆ, ಮಾಜಿ ಕಾರ್ಪೊರೇಟರ್ ಅರವಿಂದರ ಶೆಟ್ರಿಗಳ ಜಯ ಪೂಜಾರ್ಲು ಹಾರ ಪುಷ್ಪಗುಚ್ಛ ಕೊರ್ದು ಅರೇನು ಸ್ವಾಗತ ಮಲ್ಪಡು ಬಂದು ವಿನಂತಿ ಮಲ್ತೊಂದುಲ್ಲೆ. ಸಚ್ಚಿದಾನಂದ ಶೆಟ್ರಿಗೆ. ಕಿಶೋರ್ ಕುಮಾರ್ ಶೆಟ್ಟಿ ಕುತ್ಯಾರ್. ಉದಯ ಎಂ ಶೆಟ್ಟಿ ಮಲಾರ್ಬೀಡು.
ಉದಯ ಎಂ ಶೆಟ್ಟಿ ಮಲ್ಲಾರಬೇಡು ಶಾಲು ಪಾಡ್ದು ಪುಷ್ಪಗುಚ್ಛ ಕೊರ್ಪಿನಾರು. ಈ ಪಿಕ್ಚರ್ನ ಬೊಂಬೈಗೆ ಪತೊಂದು ಬೈದಿನಾರು. ಆರ್ನ ಅರುವದೇ ಈ ಪಿಕ್ಚರ್ದ ಬೊಂಬೈ ಬರೋಡಂಡ ಮಸ್ತ್ ಪ್ರಯತ್ನ ಬೈದರು. ಸಂಪತ್ ಶೆಟ್ರು, ಸಂಪತ್ ಶೆಟ್ರು ಅಂಚನೆ ಆರ್ನ ಬರಿಟ್ ಶಂಕರ್ ಶೆಟ್ರಲ್ಲ ಒಲ್ಲೇರು. ಶಂಕರ್ ಶೆಟ್ರಲ್ಲ ವಸಂತ ಏಕಾಗ್ಲ ಶಾಲು ಪುಷ್ಪ ಕೊರ್ದು ಗೌರವ ಮಲ್ಪೊಡು ಬಂದು ವಿನಂತಿ ಜಯ ಪೂಜಾರ್ಲೇಡ. ಶ್ರುತಿ ಚಂದ್ರಶೇಖರ್ ವಸಂತಕ್ಕ ಶ್ರುತಿ ಚಂದ್ರಶೇಖರ್ಗೆ ಶಾಲು ಪುಷ್ಪಗುಚ್ಛ ಕೊರಡು ಬಂದು ವಿನಂತಿ ಮಂತಂದುಲ್ಲೆ. ಪ್ರಭಾಕರ್ ಬಂಗೇರ ಮೆರೆಗ್ಲ ಶಾಲು ಪುಷ್ಪಗುಚ್ಛ ಕೊರಡು. ರಾಷ್ಟ್ರೀಯ ಬಿಲ್ಲವ ಸಮಾಜದ ಕೋಶಾಧಿಕಾರಿಯಾದುಲ್ಲೇರು ನರೇಶ್ ಪೂಜಾರ್ಲುಲ್ಲೇರು ನಮ್ಮೊಟ್ಟಿಗೂ ಅರೆಗ್ಲ ಪುಷ್ಪಗುಚ್ಛದ ಗೌರವ. ಎ ಕೆ ಹರೀಶ್ ನಮ್ಮೊಟ್ಟುಗುಲ್ಲೇರು. ನರೇಶ್ ಪೂಜಾರಿ ಭಾರತ್ ಕೋಆಪರೇಟಿವ್ ಬ್ಯಾಂಕ್ದ director. A K Harish Tulu Kannada welfare ಅಸೋಸಿಯೇಷನ್ದ ಅಧ್ಯಕ್ಷರು. ಸುಮನ್ ತಲ್ವಾರ್ಲ ಉಲ್ಲೇರು ಪಿಕ್ಚರ್ದ. ಪ್ರವೀಣ್ ಶೆಟ್ಟಿ ನಮ್ಮೊಟ್ಟುಗುಲ್ಲೇರು ಅರೆಲ್ಲ ಶಾಲು ಪುಷ್ಪ ಗುರುತು ಗೌರವ ಮಲ್ಪಡು. ರವಿರಾಜ್ ಸುವರ್ಣಿರ್ಲ ತುಳುನಾಡ ಅಸೋಸಿಯೇಷನ್ದ ಅಧ್ಯಕ್ಷರು.
ಈ ಪಿಕ್ಚರ್ ನಟನೆ ಮಲ್ದಿನಂಚಿನ ಅಕ್ಷಯ್ ಕುಮಾರ್ ಕಾರ್ಕಳ, ಅಂಚನೆ ರಾಮ್ ಶ್ರುತಿ ಚಂದ್ರಶೇಖರ್ ಮೊಗಲು ಕಲಾವಿದರು ನಮ್ಮೊಟ್ಟೊಲ್ಲರು ಅಕಲು ಒಟ್ಟುಗು ಎದುರು ಬತ್ತದು ಈ ಪುಷ್ಪಗುಚ್ಛ ಗೌರವನು ಸ್ವೀಕಾರ ಮಲ್ಪಡು ಬಂದು ಎನ್ನುವೆ. ಜಯ ಪೂಜಾರ್ಲು ಅಕಲೆಗಲ ಪುಷ್ಪ ಗೌರವ ಪಾಡೋಡು ಬಂದು ಕೊರಡು ಬಂದು ವಿನಂತಿ. ಜಯ ಪೂಜಾರ್ಲು ಪಿಕ್ಚರ್ ನಟನೆ ಮಲ್ದಿನಂಚಿನ. ಮೊಗಲು ಮೂವೆರ್ಲ ಪಿಕ್ಚರ್ ನಟನೆ ಮಲ್ದಿನಕಲು ಸರಿ ತೂಲೆಗಲೇನು ಮೂವೆರ್ಲ ಪಿಕ್ಚರ್ ನಟನೆ ಮಲ್ದಿನಕಲು. ಉಡುಪಿ ಜಿಲ್ಲೆ ಬೊಕ್ಕ ಕಾರ್ಕಳ ತಾಲೂಕುದ ಈ ಮೂಜಿ ನವ ತರುಣರು ಈ ಪಿಕ್ಚರ್ ನಟನೆ ಮಲ್ತದು. ಈ ಪಿಕ್ಚರ್ನ ನಮ್ಮ ಎದುರುಗಿನಿ ತೋಜಾರ ಒಲ್ಲೇರು. ಶ್ರುತಿ ಚಂದ್ರಶೇಖರ್ಲ ಒಲ್ಲೇರು ಒಟ್ಟುಗು. ಇತ್ತೆ ಕೇವಲ 10 ನಿಮಿಷಡು ಈ ಪಿಕ್ಚರ್ ಚಾಲವರೆಂಡು. ಜಯಣ್ಣಗ ಗುತ್ತಿನಾರ ರವೀಂದ್ರ ಶೆಟ್ಟರು ಈ ಪಿಕ್ಚರ್ದ ಮೂಲ ಕಾರಣಿ. ಜಯ ಪೂಜಾರಿಗೆ ಆರೊಂಜಿ ಉದ್ಯಮಿಲಂದು ಅರವಿಂದ್ ಶೆಟ್ರ್ಲ ಸಚಿನ್ ನಾರಾಯಣ ಶೆಟ್ರ್ಲ ಒಟ್ಟು ಸೇರಿದು ಅರೇನು ಸನ್ಮಾನ ಮಲ್ಪೊಡು ಬಂದು ವಿನಂತಿ. ಈ ಪಿಕ್ಚರ್ ಉದ್ಘಾಟನೆ ಮಲ್ದಿನಂಚಿನ ಮುಖ್ಯ ಬಿನ್ನಿರಾದೆತ್ತಿನ ಸಚ್ಚಿದಾನಂದ ಶೆಟ್ಟರು ಮುನ್ನಲಯ ಗೊತ್ತು ಈ ಪಿಕ್ಚರ್ದ ಬಗ್ಗೆ ಈ ಸಭೆತ ಬಗ್ಗೆ ರಡ್ಡು ಉದೀಪನದ ಭಾಷಣ ಮಲ್ಪೊಡು ಬಂದು ಯಾನಾರಡ ವಿನಂತಿ ಮಲ್ತೊಂದರು.
ರಡ್ಡೆ ರಡ್ಡೆ ಪಾತೆರ. ಇಲ್ಲಿ ಈ ಪ್ರತ್ಯರ್ಥ ಮೂವಿ ತೀಯರ ಬೈದಿನಂಚಿನ ಮಾತ ಕಲಾಭಿಮಾನಿಗಳಿಗೆ ಅಂಚನೆ ಮೂಲು ಬೈದಿನಂಚಿನ ಪೂರ ಸಮಾಜದ ಪ್ರತಿಷ್ಠಿತ ವ್ಯಕ್ತಿಗಳಿಗೆ ಎನ್ನ ನಮಸ್ಕಾರ. ಒಂಜಿ ಕಾಲೋಡು ಸ್ಯಾಂಡಲ್ವುಡ್ಡು ಕೇವಲ ಉತ್ತರ ಕರ್ನಾಟಕದ ಕಲನೇ ರಾಜ್ಯ ಅತ್ತೇನೆ, ಬೆಂಗಳೂರು ದಕಲನೇ ರಾಜ್ಯ ಅತ್ತೇನೆ. ಇನಿ ನಮ್ಮ ತುಯರ ಪೋಂಡ ಸ್ಯಾಂಡಲ್ವುಡ್ ಮಲ್ಲ ಶಕ್ತಿ ಏರಿಕೆಯಿಂದ ನಮ್ಮ ಕರಾವಳಿದ ಒಂಜಿ ಪೂರ ಕಲಾವಿದರು ಐಟ್ ರಾಜ್ ಶೆಟ್ಟರ್ ಆದುಪ್ಪು, ರಕ್ಷಿತ್ ಶೆಟ್ಟರ್ ಆದುಪ್ಪು, ಐದು ಪಕ್ಕ ಅನೂಪ್ ಭಂಡಾರಿ ಆದುಪ್ಪು, ಐದು ಪಕ್ಕ ಕಾಂತಾರದ ರಿಷಬ್ ಶೆಟ್ಟರ್ ಆದುಪ್ಪು. ಯಾನು ಈತೆ ಎನ್ನ ಬೈ ಹಾರ್ಟ್ಲಿ ವಿಶಸ್ ಅಕ್ಷಯ್ ನನ್ನ ದುಂಬುದ ದಿನೊಟ್ಟು ಅಕಲ್ನ ಸಾಲಡ್ ಹೋದು ಸ್ಯಾಂಡಲ್ವುಡ್ ಮಲ್ಲ ಪುದರೆ ನಮ್ಮ ಕರಾವಳಿ ಕನ್ನಡ ಪನಂದು ಎನ್ನ ಪಾತ್ರಗೂ ವಿರಾಮ ಕೊರ್ಪೆ. ಜೈ ಹಿಂದ್.
ಈ ಪಿಕ್ಚರ್ಗೆ ಮಸ್ತ್ ಹೆಲ್ಪ್ ಮಲ್ದಿನಾರು ನಮ್ಮ ರವೀಂದ್ರ ಶೆಟ್ಟರ್ ದೇರಳಗಟ್ಟೆ. ರವೀಂದ್ರ ಶೆಟ್ಟರ್ ದೇರಳಗಟ್ಟೆಯನ್ನು ಕೊಟ್ರವಾಡಿ ರವೀಂದ್ರ ಶೆಟ್ಟರ್ ಪುಷ್ಪಗುಚ್ಛ ಕೊರತು ಅಭಿನಂದನೆ ಮಲ್ಪೋಡು. ಉದ್ಘಾಟನಾ ಸಮಾರಂಭಕ್ಕೂ ಮುಖ್ಯ ಬಿನ್ನೆರಾದ ಬೈದಿನಾರು ಬಂಟ್ಸ್ ಫಾರಂದ ಅಧ್ಯಕ್ಷರು ಉದಯ ಶೆಟ್ಟಿ ಮಲಾರ್ಬೀಡು ಮೇರ್ನ ಒಂಜಿ ರಡ್ಡು ಪಾತರ ರಡ್ಡೆ ಪಾತರ.
ನಮಸ್ಕಾರ ಪೂರರಿಲ್ಲ. ಇನಿ ಮುಲ್ಪ ಹೂವೇ ಕರ್ನಾಟಕಡು ಕನ್ನಡ ಸ್ಪೆಷಲಿ ನಮ್ಮ ದಕ್ಷಿಣ ಕನ್ನಡದಕ್ಕಲು ಒಂಜಿ ಮೂವಿ ರಿಲೀಸ್ ಮನ್ಪುನ ಸುರುಟು ತುಪುನೆ ಬೊಂಬೈನ್ ಅವಲ ಮೀರಾ ರೋಡ್ನು ಬಾರಿ ನನ್ನ ಮೀರಾ ರೋಡು ಮಿನಿ ಕರ್ನಾಟಕ ಮಲ್ಲ ಮೀರಾ ರೋಡ್ದ ಜನಕ್ಕುಲು ಏಪಲ ಕಲೆಗೆ ಸಪೋರ್ಟ್ ಕೊರ್ಪುನಕುಲು ಪೂರ ಎಲ್ಲ ಬರ್ತಾರೆ. ಅಂಚನೆ ಇನಿಲ ಮತ್ತೆ ಸಪೋರ್ಟ್ ಸುರುಟು ಆದ ನಿಕ್ಲೆ ಪೂರ ಧನ್ಯವಾದ ಕೊರೊಂದುಲ್ಲ. ಅಂಚನೆ ದೇವರು ಈ ಮೂವಿನ ಎಡ್ಡೆ ನಡಪಲೆ ಮಲ್ಪಡು ಆಕ್ಲಿಗೆ ಪೂರ ದೇವರನ್ನ ಬೆರಿಸಾಯ ಪಡು ನನಾತ ಈ ಮೂವಿಗೆ ಕಲಾ ಸೇವೆ ಮಲ್ಪರೆ ಆಗ್ಲಿಕ್ಕೆ ಒಂಜಿ ದೇವರ ಸಪೋರ್ಟ್ ಮಲ್ಪಡು ಪಡೆದು ಎನ್ನ ರಡ್ಡ ಪಾತ್ರ.
ಧನ್ಯವಾದ. ಉದ್ಘಾಟನೆ ಮಂದಿನಂತಿನ ಮಾಜಿ ಕಾರ್ಪೊರೇಟರ್ ಅರವಿಂದ ಶೆಟ್ಟರ್ನ ರೆಡ್ಡು ಬಾತರ.
ಯಾನ್ ಈತೆ ಬಂತ ಇನ್ನೀತ ಬೈದಿನ ಪೂರ ಪ್ರೇಕ್ಷಕರಿಗೆ ಬೈದಿ ನಿಗಲು ಈತ ಬೇಗ ಲಕ್ಕದ ಬೈದಾರೆ. ಈತೆ ನಮ್ಮ ಜೋಕುಲು ನಮ್ಮ ಅಕ್ಷಯ ನಗಲಿಗೆ ನಮ್ಮ ಸಪೋರ್ಟ್ ಬಂದಂಚೆ ನಿಗಲಿಗೆ ಯಾನ್ ನಿಗಲು ದರ್ಖಾಸ್ತು ಅಂತ ಈತೆ. ಧನ್ಯವಾದ.
ಧನ್ಯವಾದ ಅರವಿಂದಣ್ಣ. ನಮ್ಮೊಟ್ಟಿಗೆ ಜಗದೀಶ್ ಶೆಟ್ಟಿ ಪಂಜ ನಡ್ಕೊಲ್ಲೇರು ದಯದೇದು ಎದುರು ಬರ್ತದ ಕೊಂಚ ಎಲ್ಲಿಯ ಶಾಲು ಗುಚ್ಚ ಪುಷ್ಪಗುಚ್ಛ ಗೆತ್ತ ನೋಡು ಜಗದೀಶ್ ಪಂಜ ನಡ್ಕ. ಈ ಪಿಕ್ಚರ್ನ ಬೊಂಬೈ ಕಂದಿನಾರು ಜಯ ಪೂಜಾರ್ಲು ಉದ್ಯಮಿ ಆರ್ನೂರಡ್ಡ ಅನಿಸಿಕೆದ ಪಾತ್ರನು ಕೊನೋಡು ಬಂದ ವಿನಂತಿ. ರಡ್ಡೇ ಪಾತ್ರ ಜಯಣ್ಣ.
ಆರು ಪಾತೆರ ಜರಿಗೆ ಪಿಕ್ಚರ್ಡೆ ಪಾತೆರ ದಿನಾರು ಪಿಕ್ಚರ್. ಪ್ರಭಾಕರ್ ಬಂಗೇರ ಉಲ್ಲೇರು. ಈ ಪಿಕ್ಚರ್ ನಟನೆ ಮಲ್ದಿನಂಚಿನ ಅಕ್ಷಯ್ ಕುಮಾರ್ನ ಪಪ್ಪ ಆರ್ನ ಒಂಜಿ ಎರಡು ಪಾತೆರ ಪಂಡ ಪಿಕ್ಚರ್ದ ಬಗ್ಗೆ ಅರೆಗ ಅನುಭವ ಒಪ್ಪು. ಆ ಪಿಕ್ಚರ್ದ ಬಗ್ಗೆ ಎರಡು ಪಾತೆರ ಬನ್ನೋಡು ಬಂದು.
ಮುಖ್ಯವಾದ ನಮ್ಮ ನಾಗಬ್ರಹ್ಮನ ಸೃಷ್ಟಿ ತುಳುನಾಡು ಪುಟ್ಟುದು ಬಲತದ ಬಂಜಿದ ಗುಜರನಿಗೋಸ್ಕರ ಬೊಂಬಾಯಿಗೆ ನಿಕಲು ಮಾತ್ರ ಬೈದರಿಗೆ ನಿಕ್ಲೆಗೆ ಯಾನು ವಾ ರೀತಿಯ ಸೊಲ್ಮೆ ಸಂದಾಂಡಲ ಯಾವೊಂದು ಮುಖ್ಯವಾದ ನೆಕ್ಟ್ ಮಸ್ತ್ ಜನತ ಸಹಕಾರ ಉಂಡು. ಮುಖ್ಯವಾದ ಜಯಪೂಜಾರರು ಇರೆಗೆ ಈತು ಮಹೇಶಣ್ಣನ ಗಿರೀಶಣ್ಣನ ಪುರ ಪರಿಚಯ ಉಂಡು. ಅಗಲ ಅಗಲ ಪಾತ್ರಲೆ ಕೂಡ ಅಗಲು ಇರೆಗೆ ಊರ್ತಕ್ಲೆ ಉಪಕಾರ ಮಲ್ತುಕೊಂಡು ಎರೆಗೆ ಮಲ್ಪೊಂದು ಬಂಪುನ ದೃಷ್ಟಿಡು ಇನಿ ಇಡೀ ಎಂಕುಲು ಪಂದ್ಯದ ಇಡೀ ಬೈದ ಮಾತ ಎಂಕು ವಾ ರೀತಿಯ ನಿಕ್ಲೆಗೆ ಕೃತಜ್ಞತೆ ಕೊರ್ಕೊಂಡು ಬಂದು ತೆರೆಜ್ಜಿ ಮನಸ್ಸು ಉಡಲು ದಿಂಜಿದ ಬರೆದುಂಡು. ಎಂಕುಲು ನಿರೀಕ್ಷೆ ಮೀರ್ದಿಲ್ಲ ಬೊಂಬೈದಕ್ಕಲು ಸಹಕಾರ ಕೊಡ್ತೇವೆ. ನಿಕ್ಲೆಗೆ ಮಾತಾಡಲಿ ಸಮಯ ಹಾಳು ಮಲ್ಪರ ತಯಾರಿಕೆ ಪಿಕ್ಚರ್ದ ಬಗ್ಗೆ ಫಲ್ಪುನಾಡ ಮಸ್ತುಂಡ ಪಂಡ್ರೆ ಪೊಂಡ ಮುಗಿನ ಕತೆ ಅತ್ತು. ಆಂಡ ನಿಕುಲು ಮಾತೆರೆಗಳ ಮೂಲ ಬೈದಿನ ಮಾತ ಬಿನ್ನರಿಗೆ ಸೇರ್ದಿನ ಪ್ರೇಕ್ಷಕರಿಗೆ ಜನ ಹೋಗುದ ನಡಪರ ಸಾಧ್ಯ ಇಜ್ಜಿ. ನಿಕ್ಲೆ ಮಾತೆರೆಗಳ ನಮ್ಮ ತುಳುನಾಡದ ದೈವ ದೇವರು ನಿಕಲ ಆರಾಧನೆ ಮಲ್ತೊಂದು ಮಾತ ದೈವ ದೇವರ ಅನುಗ್ರಹ ಮಲ್ಪಡು ಬಂದು ಪ್ರಾರ್ಥನೆ ಮಲ್ತೊಂದು ಎರಡು ಬಾತರನ್ನು ಮುಗಿತದೆ ತಲೆ ತಕ್ಕದು ಸೊಲ್ಮೆ ಸಂದಾರ.
ಧನ್ಯವಾದ. ಆ್ಯಕ್ಚುಲಿ ಒಂದು ಪಿಕ್ಚರ್ ಮುಂಬೈಗೆ ಕಂತದ್ದು ಮಹೇಶ್ ಶೆಟ್ಟಿ ತೆಳ್ಳಾರ್, ಗಿರೀಶ್ ಶೆಟ್ಟಿ ತೆಳ್ಳಾರ್, ಅಂಜನೆ ರವೀಂದ್ರ ಶೆಟ್ಟರು, ಗುತ್ತಿನಾರ್ ರವೀಂದ್ರ ಶೆಟ್ಟರು ಮೊಗಲ್ನ ಪ್ರಯತ್ನಡು ಈ ಮೀರಾ ಬೈಂದರಡು.